ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 5 ಜನ ಗೆಳೆಯರು ಒಂದು ಜಾತ್ರೆಗೆ ಹೋಗಿದ್ರು. ಶಿಶುನಾಳ ಶರೀಫಜ್ಜನ ಜಾತ್ರೆ. ಎಲ್ಲಿ ನೋಡಿದಲ್ಲಿ ಜನ, ಸಿಕ್ಕಾಪಟ್ಟೆ ಜನಸಂದಣಿ. ಎಲ್ಲಿ ಹೋಗ್ತೀವಿ ಗೊತ್ತಾಗಲ್ಲ, ಎಲ್ಲಿ ಬರ್ತೀವಿ ಗೊತ್ತಾಗಲ್ಲ. ಒಬ್ಬರು ಇನ್ನೊಬ್ಬರು ತಪ್ಪಿಸ್ಕೊಂಡು ಹೋಗುವ ಸಾಧ್ಯತೆ ಭಾಳ ಜಾಸ್ತಿ ಇರ್ತದೆ. ಹಗಲು ರಾತ್ರಿ ನಡೆಯೋ ಜಾತ್ರೆ ಅದು. ಹೀಗಾಗಿ 5 ಜನ ಗೆಳೆಯರು ಒಂದು ತೀರ್ಮಾನ ಮಾಡ್ತಾರೆ. ಏನಪ್ಪ ಅಂದರೆ, ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಎಲ್ಲ ಕಡೆ ಅಡ್ಡಾಡೋಣ. ನನ್ನ ಪಾಡಿಗೆ ನಾನು, ನಿನ್ನ ಪಾಡಿಗೆ ನೀನು ಹೋದರೆ ನಾವು ಒಬ್ರಿಗೊಬ್ರು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಜೊತೆ ಜೊತೆಗೆ ಎಲ್ಲ ಕಡೆ ಹೋಗೋಣ. ಆಯಿತು, ಹಗಲು ರಾತ್ರಿ ಎಲ್ಲ ಕಡೆ ಇಡೀ ಜಾತ್ರೆನಲ್ಲಿ ಅಡ್ಡಾಡ್ತಾರೆ, ತೊಟ್ಲದಲ್ಲಿ ತೂಗಿಸ್ತಾರೆ, ಬೆಂಡು ಬತ್ತಾಸು ತಿಂತಾರೆ, ಎಲ್ಲ ರೀತಿಯ ಮನೋರಂಜನೆಗಳಾಗ್ತಾವು. ಇನ್ನೇನು ದಾರಿಲಿ ಹೋಗೋವಾಗೆಲ್ಲ ಎಣಿಸ್ಕೋತಿರ್ತಾರೆ, ಇದ್ದೇವಿಲ್ಲ ನೋಡು 1 2 3 4 5, ಇದ್ದವಿಲ್ಲ ನೋಡು 1 2 3 4 5. ಇನ್ನೇನು ವಾಪಸ್ ಬರಬೇಕು, ಜಾತ್ರೆ ಮುಗಿಸ್ಕೊಂಡು ಹೊರಗಡೆ ಬರಬೇಕು, ಎಣಿಸ್ಲಿಕ್ಕೆ ಶುರು ಮಾಡ್ತಾರೆ. 4 ಜನ ಇದ್ದಾರೆ. ಮೊದಲೇ ನಾವು ಎಣಿಸ್ತಾನೆ 1 2 3 4 5. ಇನ್ನೊಬ್ಬ ಎಲ್ಲಿ ಹೋದ? ಏ ಎಲ್ಲರೂ ಕೂಡ ಇದ್ವಲ್ಲ, ಇದ್ದಕ್ಕಿದ್ದಂಗೆ ಅದು ಹೆಂಗೆ ಮಿಸ್ ಆಗೋತು. ಎರಡನೇದವ ಎಣಿಸ್ಲಿಕ್ಕೆ ಶುರು ಮಾಡ್ತಾನೆ, 1 2 3 4, ಹೌದಲ್ಲ, ಒಂದು ಕಡಿಮೆ ಇದೆ, ಯಾಕೆ ಏನಾಯಿತು, ಎಲ್ಲಿ ತಪ್ಪಿಸ್ಕೊಂಡ್ಬಿಟ್ಟ? 5 ಜನ ಇದೇ ರೀತಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಣಿಸ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಆಗಿರೋ ಸಮಸ್ಯೆ ಏನಂದರೆ, ತನ್ನನ್ನು ಬಿಟ್ಟು ಉಳಿದ 4 ಜನರನ್ನು ಅವರೆಲ್ಲ ಎಣಿಸ್ತಿರ್ತಾರೆ. ಅದೇ ರೀತಿಯ ಲೆಕ್ಕಾಚಾರ, ಅದೇ ರೀತಿಯ ಪೋಸ್ಟ್ ಮಾರ್ಟಮ್ಮು, ಅದೇ ರೀತಿಯದಾದಂಥ ಮರಣೋತ್ತರ ಪರೀಕ್ಷೆ ಬಿಹಾರದಲ್ಲಿ ನಡೀತಾ ಇದೆ. ಏನು ವಿಷಯ? ವಿಷಯ TejasviYadav ಯಾಕೆ ಸೋಲುಂಟಾಯಿತು ಅನ್ನುವುದರ ಕುರಿತು ವಿಮರ್ಶೆ ಮಾಡ್ತಾ ಇದ್ದಾರೆ ಮತ್ತು ಅದರ ಕುರಿತು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ನಗು ಬರ್ತದೆ, ಆದರೆ ಇರೋ ವಿಷಯವನ್ನು ತಮಗೆ ಹೇಳಲೇಬೇಕು. ನೋಡಿ, ಇಡೀ ಈ ಸೋಲಿಗೆ, TejasviYadav ಸೋಲಿಗೆ ಯಾರನ್ನೋ ನೀವು ಅದಕ್ಕೆ ಆರೋಪಿಸುವ ಬದಲು ಮೊದಲು TejasviYadav ತಾನೇ ತಪ್ಪು ಮಾಡಿದ್ದೇನೆ ಅಂತ ಪರಿಭಾವಿಸಿದಾಗ ಎಲ್ಲಿ ಎಡವಟ್ಟಾಯಿತು ಅನ್ನುವುದು ಆತನಿಗೆ ಗೊತ್ತಾಗುತ್ತದೆ. ತನ್ನನ್ನು ಬಿಟ್ಟು ಉಳಿದವರು ಯಾರು ತಪ್ಪು ಮಾಡಿದ್ದಾರೆ, ಚುನಾವಣೆಯಲ್ಲಿ ಸೋಲಿಕ್ಕೆ ಯಾರ್ಯಾರು ಕಾರಣ ಅಂತ ಹುಡುಕ್ಲಿಕ್ಕೆ ಹೋದಾಗ ಅದು ಕೇವಲ ಸಬೂಬಾಗತ್ತೆ ವಿನಃ ಸರಿಯಾದಂಥ ಮರಣೋತ್ತರ ಪರೀಕ್ಷೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಸಮಸ್ಯೆ ಶುರುವಾಗಿದ್ದೆಲ್ಲಿ? ಸಮಸ್ಯೆ ಶುರುವಾಗಿದ್ದೆಲ್ಲಿಪ್ಪ ಅಂತಂದರೆ, ಮೊದಲು ಯಾವಾಗ ತೇಜ್ ಪ್ರತಾಪ್ ಯಾದವ್ ಇವರ ಕುಟುಂಬದಿಂದ ಹೊರಗಡೆ ಬಂದಲ್ಲ, ಅವತ್ತು ಇವರ ಸಮಸ್ಯೆ ಶುರುವಾಗತ್ತೆ. ಚುನಾವಣಾ ಲೆಕ್ಕಾಚಾರ, ಮೈತ್ರಿ ಪಕ್ಷಗಳ ಜೊತೆ ಸೇರ್ಕೊಳ್ಳೋದು, ಎಲ್ಲಿ ಯಾವ ಕ್ಯಾಂಡಿಡೇಟ್ ಹಾಕೋದು, ಅದೆಲ್ಲ ಆಮೇಲೆ. ಮೊದಲು ಇವರ ಕುಟುಂಬದಲ್ಲಿಯೇ ವಿಶ್ವಾಸವಿಲ್ಲ, ಇವರ ಕುಟುಂಬದಲ್ಲಿಯೇ ಅಂತಃಕಲಹ ನಡೀತಾ ಇದೆ, ಇವರ ಸೋದರ ಸೋದರಿಯರೇ ಹೊಡೆದಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ಅಲ್ಲಿಯ ಜನರಿಗೆ ಸಂದೇಶ ರವಾನೆ ಆಯಿತು. ಅಲ್ಲಿಂದ ಸಮಸ್ಯೆ ಶುರುವಾಯಿತು. ಇದನ್ನು ಕೇಳ್ಕೊಳ್ಳಿಕ್ಕೆ TejasviYadav ಸಿದ್ಧನಿಲ್ಲ. ಯಾರ್ಯಾರಿಂದ ತಪ್ಪಾಯಿತು, ರಾಹುಲ್ ಗಾಂಧಿಯಿಂದ ಆದ ಎಡವಟ್ಟೇನು, ತನ್ನ ಪಕ್ಷದಲ್ಲಿ ಯಾರೂ ಸರಿಯಾಗಿ ಕೆಲಸ ಮಾಡಲಿಲ್ಲ, ಕಾರ್ಯಕರ್ತರ ಪಾತ್ರವೇನು, ಈ ರೀತಿಯಾದಂಥ ಲೆಕ್ಕಾಚಾರಕ್ಕೆ ಹೋದಾಗ ಅಸಲಿ ಸಮಸ್ಯೆ ಯಾವುದಾಗಿತ್ತು, ಯಾವುದರಿಂದಾಗಿ ತಾವು ಸೋತಿದ್ದೇವೆ ಅನ್ನುವುದರ ಕುರಿತಾಗಿ ಸ್ಪಷ್ಟವಾದ ಚಿತ್ರಣ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕಿಂತ ಮಜಾ ಇನ್ನೊಂದು ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ನಾನು ಒಂದು ವಿಡಿಯೋ ಮಾಡಿದ್ದೆ. ನಾನು ಸೊರಬ ತಾಲೂಕಿನ ಹೊಸಬಾಳಿಲಿದ್ದಾಗ ಅಡಿಕೆ ತೋಟದಿಂದ ಮಾಡಿದ ವಿಡಿಯೋ ಇನ್ನೂ ಭಾಳ ಸ್ಪಷ್ಟವಾಗಿ ನಂಗೆ ನೆನಪಿದೆ. ಏನಪ್ಪ ಅಂದರೆ, ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಆತನ ಸಹಚರರೇ ತೇಜಸ್ವಿ ಯಾದವನನ್ನು ಸೋಲಿಸುವ ಹುನ್ನಾರದಲ್ಲಿದ್ದಾರೆ ಅಂತ ನನಗನ್ಸತ್ತೆ. ಅದಕ್ಕೆ ಕಾರಣವನ್ನು ಕೊಟ್ಟಿದ್ದೆ. ಏನು ಕಾರಣಪ್ಪ ಅಂತಂದರೆ, ಇವರೆಲ್ಲ ಬಂದೂಕುಧಾರಿಗಳಾಗಿ ಹಾಡುಗಳನ್ನು ಬರೆಯೋದು, ಬರೆದು ಹೇಳೋದು, ಯಾದವರು ಬರ್ತಾ ಇದ್ದೀವಿ, ಕುರ್ಮಿಗಳು ಏನು ಮಾಡ್ತೀರಿ ನೋಡಿ, ಕುಶ್ವಾಹಗಳು ಏನು ಮಾಡ್ತೀರಿ ನೋಡಿ, ಆಮೇಲೆ ಈ ಭೂಮಿಹಾರ್ ಬ್ರಾಹ್ಮಣರು ಏನು ಮಾಡ್ತೀರಿ ನೋಡಿ ಅಂತ ಬೇರೆ ಬೇರೆ ಜಾತಿಯವ್ರನ್ನ ಆರೋಪಿಸಿ ಅವರನ್ನು ಹೆದರಿಸುವಂಥ ಲಿರಿಕ್ಸ್ ಬರೆಸಿ, ಹಾಡನ್ನು ಬರೆಸಿ, ಆ ಹಾಡಿಗೆ ಮ್ಯೂಸಿಕ್ ಹಾಕಿಸಿ, ತಾವು ಡಕಾಯಿತರ ರೀತಿಯಲ್ಲಿ ಡ್ರೆಸ್ಗಳನ್ನು ಧರಿಸಿ ಹಾಡುಗಳ ಆಲ್ಬಮ್ ಮಾಡಿ ಇಡೀ ಬಿಹಾರದಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿದರು ಈ ತೇಜಸ್ವಿ ಯಾದವನ RJD ಪಕ್ಷದಿಂದ. ಯಾವಾಗಲೂ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನೀವು ನೋಡಿರ್ಬೇಕು, ಏನಂತಂದರೆ ಇನ್ನೇನು ನಾಯಕರು ಬರೋ ತಡ ಆಗತ್ತೆ ಅಂತ ಗೊತ್ತಾದಾಗ ಏನು ಮಾಡ್ತಾರೆ ಅಂತಂದರೆ, ಒಂದಷ್ಟು ಈ ಮಿಮಿಕ್ರಿ ಕಲಾವಿದರನ್ನು ತಂದು ಸ್ಟೇಜ್ ಮೇಲೆ ಬಿಡ್ತಾರೆ. ಅವರು ಒಂದಿಷ್ಟು ಹೊತ್ತು ಟೈಮ್ ಪಾಸ್ ಮಾಡ್ತಾರೆ. ಅದಾದಮೇಲೆ ಗೀಗಿ ಪದ ಹಾಡೋರನ್ನ ಕರ್ಕೊಂಬರ್ತಾರೆ, ಅವರು ಒಂದಷ್ಟು ಹೊತ್ತು ಟೈಮ್ ಪಾಸ್ ಮಾಡ್ತಾರೆ. ಜಾನಪದ ಹಾಡನ್ನು ಕರ್ಕೊಂಬರ್ತಾರೆ, ಅವರು ಒಂದಿಷ್ಟು ಹೊತ್ತು ಟೈಮ್ ಪಾಸ್ ಮಾಡ್ತಾರೆ. ಅಷ್ಟೊತ್ತಿಗೆ ನಾಯಕರು ಬಂದು ತಮ್ಮ ತಮ್ಮ ಭಾಷಣವನ್ನು ಪ್ರಚಾರ ಭಾಷಣ ಮಾಡಿ ಹೋಗ್ತಾರೆ. ಇದು ಎಲ್ಲ ಕಡೆ ನಡೆಯುವಂಥ ಪ್ರತೀತಿ, ಇದು ವಾಡಿಕೆ. ಬಿಹಾರದಲ್ಲಿ ಯಾವ ರೀತಿಯದಾದಂಥ ಮಾಹೋಲ್ ಕ್ರಿಯೇಟ್ ಮಾಡಲಾಯಿತು, ನಿರ್ಮಿಸಲಾಯಿತು ಅಂತಂದರೆ, ನಿರಂತರವಾಗಿ ಇತರೆ ಎಲ್ಲ ಧರ್ಮೀಯರನ್ನು, ಇತರೆ ಜಾತಿಯವರನ್ನು ನಿರಂತರವಾಗಿ ಬಾಯಿಗೆ ಬಂದ ಹಾಗೆ ಬೈದಾಡೋದು. ಜೊತೆಗೆ TejasviYadav ಬರ್ತಾ ಇದ್ದೇನೆ ಹುಷಾರಾಗಿರಿ ಅಂತ ಧಮಕಿ ಕೊಡೋದು. ಬದಲಾವಣೆ ಯಾವುದು ಅಂದರೆ ಇದೇ ಬದಲಾವಣೆ. ಇದಕ್ಕೆ ಯುವಕರು ಯುವತಿಯರನ್ನು ಅಸೈನ್ ಮಾಡಲಾಗಿತ್ತು. ಅವರು ತಮಗಿಷ್ಟ ಬಂದ ಹಾಗೆ ಫ್ಯಾನ್ಸಿ ಹಾಡುಗಳನ್ನು ರಚಿಸ್ತಾ ಇದ್ರು, ಅದಕ್ಕೆ ಮ್ಯೂಸಿಕ್ಗಳನ್ನು ಮಾಡಲಾಗ್ತಾ ಇತ್ತು. ಸ್ಟೇಜ್ ಮೇಲೆ ನಿಂತು ಈ ಹಾಡುಗಳನ್ನು ಹಾಡ್ತಾ ಇದ್ರು. ಅದಾದಮೇಲೆ ಈ TejasviYadav, RahulGandhi ಇವರೆಲ್ಲ ಬಂದು ಭಾಷಣ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಆಟೋ ರಿಕ್ಷಾದಲ್ಲಿ, ವ್ಯಾನ್ಗಳಲ್ಲಿ, ಪ್ರಚಾರಕ್ಕೆ ಲೌಡ್ ಸ್ಪೀಕರ್ನಲ್ಲಿ ಇದೇ ಹಾಡುಗಳನ್ನು ಬಿತ್ತರಿಸಲಾಗ್ತಾ ಇತ್ತು. ಜನರಿಗೆ ಎಷ್ಟು ಭಯಭೀತರನ್ನಾಗಿ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ಅಂದರೆ, ಇವರೇನಾದರೂ TejasviYadav ಮತ್ತೆ ಸರ್ಕಾರ ಬಂದರೆ ಮತ್ತೆ ಜಂಗಲ್ ರಾಜ್ ಶುರುವಾಗತ್ತೆ ಅನ್ನುವ ರೀತಿಯಲ್ಲಿ ಆತನದೇ ಪಕ್ಷದಿಂದ ಈ ರೀತಿಯಾದಂಥ ಪ್ರೊಪಗಂಡ ಮಾಡಲಾಗ್ತಾ ಇತ್ತು. ಇದು TejasviYadav ಅರ್ಥನೇ ಆಗಲಿಲ್ಲ.
ಈಗ TejasviYadav 32 ಜನರ ಮೇಲೆ ಕೇಸ್ ಹಾಕಿದ್ದಾರೆ. ಏನಂತ? ತನ್ನ ಪಕ್ಷದ ಸೋಲಿಗೆ ಇವರೆಲ್ಲ ಕಾರಣ, ತನ್ನ ಬಗ್ಗೆ ಸುಳ್ಳು ಸುಳ್ಳು ಪ್ರೊಪಗ್ಯಾಂಡ ಮಾಡಿದ್ದಾರೆ, ಜನರಲ್ಲಿ ದ್ವೇಷವನ್ನು ಹುಟ್ಟು ಹಾಕಿದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಈತನ ಅಂಬೋಣ. ಅಲ್ರಿ, ಹಾಡು ಹೇಳಲಿಕ್ಕೆ ಬಿಟ್ಟವ್ರು ಯಾರು? ಇದೇ TejasviYadav. ಅವರಿಗೆ ರೊಕ್ಕ ಕೊಟ್ಟವ್ರು ಯಾರು ಮ್ಯೂಸಿಕ್ ಕಂಪೋಸ್ ಮಾಡಲಿಕ್ಕೆ? ಅವ್ರು ನೋಡಿ, ಅವರೆಲ್ಲ ಗಾಯಕರವರು. ನೀವು ಯಾವ ಹಾಡು ಹೇಳಂತೀರಿ ಆ ಹಾಡು ಹೇಳ್ತಾರೆ, ನೀವು ಯಾವ ರೀತಿ ಲಿರಿಕ್ಸ್ ಬರಿ ಅಂತೀರಿ ಆ ರೀತಿ ಲಿರಿಕ್ಸ್ ಬರೀತಾರೆ, ನಿಮ್ಗೆ ಯಾವ ರೀತಿ ವೇಷಭೂಷಣ ಅಂತ ಧರಿಸಿ ನೃತ್ಯ ಮಾಡು ಅಂತ ಹೇಳ್ತೀರಿ ಆ ರೀತಿ ಮಾಡ್ತಾರೆ. ಅವರು ಹೈಯರ್ ಮಾಡಿದ್ದು, ಅವರು ಬಾಡಿಗೆಗಾಗಿ ಬಂದಂಥ ಕಲಾವಿದರು ಅವರು. ಅವ್ರಿಗೂ ಪಕ್ಷಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಅವ್ರ ಪಕ್ಷದ ಕಾರ್ಯಕರ್ತರೇ ಅಲ್ಲ ಅವರು. ಅವರನ್ನು ನೀವು ದುರ್ಬಳಕೆ ಮಾಡಿಕೊಂಡು ಈಗ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ರಿ. ಹಾಗಾದರೆ ನಿಮ್ಮ ಸೋಲಿಗೆ ಯಾರು ಹೊಣೆ? ನೀವೇ ಹೊಣೆಯ, ಕಲಾವಿದರ ಹೊಣೆಯ? ಇನ್ನು RahulGandhi ಎಲ್ಲಕ್ಕಿಂತ ಮುಂಚೆ ಓಟ್ ಚೋರಿ ಗದ್ದಿ ಚೋರಿ ಅಂತ ನಿಮ್ಮ ಬಿಹಾರದಲ್ಲಿ ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿದರು. ಚೋರಿ ಅಂದ್ಕೊಳ್ಳೆ ಫಸ್ಟ್ ಹೆಸರು ಬರೋದೇ ನಿಮ್ಮ ಅಪ್ಪನ ಹೆಸರು ಬರುತ್ತೆ, ಲಾಲು ಯಾದವ್ನ ಹೆಸರು ಬರುತ್ತೆ, ಮೇವುಗಳ್ಳ ಮೇವುಗಳ್ಳ ಅಂತ ಅಲ್ಲಿ ಬರುತ್ತೆ. ಯಾವಾಗ ಈ ರೀತಿ ಹೆಸರು ಬರುತ್ತೆ ಆವಾಗ ನೀನು ಓಟ್ ಚೋರಿಯನ್ನು ಇಲ್ಲಿ ಪ್ರಚಾರ ಮಾಡಬೇಡ ಅಂತ RahulGandhi ಹೇಳಬೇಕಾದ ಕೆಲಸ ಯಾರ್ದು? ಮಿತ್ರ ಪಕ್ಷವಾದ RJD ಅದು. ನೀವು ಆ ಕೆಲಸ ಮಾಡಲಿಲ್ಲ. ಲುಕ್ಸಾನ್ ಆಗಿದ್ದು ಯಾರಿಗೆ? ನಿಮಗೆ ಲುಕ್ಸಾನ್ ಆಯಿತು. RahulGandhi ಸರಿಯಾಗಿ ಇಲ್ಲಿ ಚುನಾವಣೆಯಲ್ಲಿ ನಮ್ಮ ಮಿತ್ರ ಪಕ್ಷವಾಗಿ ಜೊತೆಗೆ ಓಡಾಡಬೇಕಾದ ಸಂದರ್ಭದಲ್ಲಿ, ಟಿಕೆಟ್ ಹಂಚಬೇಕಾದ ಸಂದರ್ಭದಲ್ಲಿ, ಚರ್ಚೆಯಲ್ಲಿ ಕೂತ್ಕೊಂಡು ಎಲ್ಲವನ್ನು ತೀರ್ಮಾನ ಮಾಡಬೇಕಾದ ಸಂದರ್ಭದಲ್ಲಿ ನಿರ್ಣಾಯಕ ಘಟ್ಟದಲ್ಲಿ ಎದ್ದು ಕೊಲಂಬಿಯಾಗ ಹೊರಟೋದ್ರು. ಯಾಕೆ ಹೋದ್ವಿ ಅಂತ ಅವರು ಹೇಳಲಿಲ್ಲ, ಯಾಕೆ ಹೋಗ್ತಾ ಇದ್ರಂತ ನೀವು ಅಡ್ಡ ಹಾಕಲಿಲ್ಲ. ಸರಿಯಾದ ಸಮಯಕ್ಕೆ ಅವರು ನಾಪತ್ತೆ ಆಗಿಬಿಟ್ರು. ಇಡೀ ಚುನಾವಣಾ ಪ್ರಕ್ರಿಯೆ, ನಾಮಪತ್ರ ಸಲ್ಲಿಕೆಗಿಂತ ಮುಂಚೆ ಟಿಕೆಟ್ ಕೊಡುವ ಪ್ರಕ್ರಿಯೆ ಸಂಪೂರ್ಣ ಗೊಂದಲಮಯವಾಯಿತು. ನೀವು ದಿಲ್ಲಿಗೆ ಅವ್ರನ್ನ ಹುಡ್ಕೊಂಡು ಹೋದ್ರಿ, ದಿಲ್ಲಿಯಲ್ಲಿ ಅವ್ರು ನಿಮಗೆ ಸಿಗಲಿಲ್ಲ. ತೇಜಸ್ವಿ ಯಾದವ್ಗೆ ಲಾಲು ಯಾದವ್ ಕಂಡ ಕಂಡವ್ರಿಗೆ ಚಿಹ್ನೆ ಕೊಟ್ಟರು, ಕೊಟ್ಟವ್ರನ್ನೆಲ್ಲ ನೀವು ವಾಪಸ್ ಇಸ್ಕೊಂಡ್ರಿ. ಒಂದೇ ಕ್ಷೇತ್ರದಲ್ಲಿ ಮಿತ್ರ ಪಕ್ಷದವರು ಚುನಾವಣೆಗೆ ನಿಂತಿದ್ರು, ನೀವು RJD ಪಕ್ಷದವರು ಚುನಾವಣೆಯಲ್ಲಿದ್ದರು. ಕೇಳಿದರೆ ಫ್ರೆಂಡ್ಲಿ ಫೈಟ್ ಅಂತ ಹೇಳ್ಕೊಂಡು ಪವನ್ ಖೇಡಾ ಓಡಾಡಿದರು. ಇದು ಚುನಾವಣೆಗೆ ಸೋಲಾಗಲಿಕ್ಕೆ ಕಾರಣ ಆಗತ್ತಾ ಆಗಲ್ವಾ? TejasviYadav ಆಲೋಚನೆ ಮಾಡಬೇಕು. ಇನ್ನು ಮೀನು ಹಿಡಲಿಕ್ಕೆ ಹೋಗ್ತಾರೆ RahulGandhi ಚುನಾವಣೆಯ ಸಂದರ್ಭದಲ್ಲಿ, ಪ್ರಚಾರ ಮಾಡಬೇಕಾದ ಸಂದರ್ಭದಲ್ಲಿ ಮೀನು ಹಿಡಿತೇನೆ ಅಂತ ಹೋಗಿ ಅದು ಫೋಟೋ ಶೂಟ್ ಮಾಡಿಸ್ತಾರೆ. ಇದರಿಂದ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಸಾಧ್ಯವಾ? ನೋಡಿ, ಭಾಳ ವಿಶೇಷವಾದ ಇನ್ನೊಂದು ಘಟನೆಯನ್ನು ಹೇಳ್ತೇನೆ ನಾನು ನಿಮ್ಗೆ. ಹೇಳಿ ನೀವು ಅರ್ಥ ಮಾಡ್ಕೋಬೇಕಾದಂಥ ವಿಚಾರ ಏನಪ್ಪ ಅಂತಂದರೆ, ಈಗ ಗೆದ್ದಿರೋದು NDA, Bharatiya Janata Party, JDU ಇವರ ಮಿತ್ರಕೂಟ ಏನಿದೆ ಅದು ಗೆದ್ದಿರೋದು. ಸೋತಿರೋದು TejasviYadav. TejasviYadav ಸೋಲಿಗೆ ಕಾರಣ ಏನು ಅಂತ ಈಗ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ. ಗೆದ್ದ ಪಕ್ಷ ಏನು ಮಾಡ್ತಾ ಇದೆ ಅದನ್ನು ನಿಮ್ಗೆ ಹೇಳಬೇಕು. ಗೆದ್ದ ಪಕ್ಷ ನಾವು ಹೆಚ್ಚಿನ ಸೀಟ್ ತೆಗೆದುಕೊಂಡಿದ್ದೀವಿ, ಆದರೆ ಶೇಕಡಾವಾರು ಮತಗಳು ಜಾಸ್ತಿ ಬಂದಿಲ್ಲ ನಮಗೆ. Margin is very less. ಅತ್ಯಂತ ಕಡಿಮೆ ಶೇಕಡಾವಾರು ಮತಗಳಿಂದ ನಾವು ಗೆಲುವನ್ನು ಪಡೆದಿದ್ದೇವೆ. ನಮಗೆ ಹೆಚ್ಚಿನ ಮತದ ಶೇಕಡಾವಾರು ಮತ ಯಾಕೆ ಬರಲಿಲ್ಲ?
ಅದರ ಕುರಿತಾಗಿ ಒಂದು ತಂಡ ಭಾರತೀಯ ಜನತಾ ಪಾರ್ಟಿಯದು, NDAದು ಈಗ ದೊಡ್ಡ ಮಟ್ಟದ ಚರ್ಚೆಗೆ ಕುಳಿತಿದೆ. ಎಷ್ಟು ಜನರಿಗೆ ಈ ವಿಚಾರ ಗೊತ್ತಿದೆ? ಗೆದ್ದ ಪಕ್ಷ ಯಾವತ್ತಾದರೂ ಈ ರೀತಿ ಪರಾಮರ್ಶೆ ಮಾಡ್ಕೊಂಡು ಎಲ್ಲಾದರೂ ನೋಡಿದ್ದೀರಾ ನೀವು? ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಆ ಕೆಲಸ ಮಾಡಿಸ್ತಾ ಇದ್ದಾರೆ. ಇದು TejasviYadav ಥರದವ್ರಿಗೆ ಅರ್ಥ ಆಗೋದಿಲ್ಲ. ತನ್ನ ಸೋಲಿಗೆ ಬೇರೆಯವರನ್ನ ಕಾರಣ ಮಾಡಲಿಕ್ಕೆ ಆರೋಪಿಸಿ ಸಬೂಬುಗಳನ್ನು ಹುಡುಕಲಿಕ್ಕೆ ಇವರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. RJD ಅವರಾಗಲಿ, RahulGandhi ಅವರಾಗಲಿ. RahulGandhi ಈ ರೀತಿಯ ಚರ್ಚೆಗೆ ಕೂತಾಗ ಸ್ವತಃ ದಿಗ್ಗಿ ರಾಜನೇ ಹೇಳ್ಬಿಟ್ರು, ನಮ್ಮಲ್ಲಿ BLOಗಳೆಲ್ಲ ನೀವೇನು ಮಾಡ್ತೀರಾ, ಕಾರ್ಯಕರ್ತರಿದ್ರೆ ತಾನೇ ಹೋರಾಟ ಮಾಡಲಿಕ್ಕಾಗೋದು, ಇಲ್ಲದೇ ಎಲ್ಲಿ ಆಗತ್ತೆ ಅಂತೇಳಿ ಕಳಿಸಿದ್ರು. KC Venugopal ಥರದವ್ರು ಕಿವಿ ಕಚ್ತಾರೆ. ಕಿವಿ ಕಚ್ಚಿ ಹೇಳ್ತಾರೆ ಏನು ಅಂದರೆ, ಇದ್ರ ಓಟ್ ಚೋರಿ ಆಗಿದೆ, ಇದ್ರ ಕುರಿತು 15 ದಿವಸದಲ್ಲಿ ನಾವು ತನಿಖೆ ಮಾಡಿ ವರದಿಯನ್ನು ಕೊಡ್ತೇವೆ. ತನಿಖೆ ಏನು ಮಾಡೋದು? ನೀವು ಓಟ್ ಚೋರಿ ಆದರೆ ಓಟ್ ಚೋರಿ ಆದ ಜಾಗದಲ್ಲಿ ಯಾರು ಕಳ್ಳತನ ಮಾಡ್ತಾ ಇದ್ರು ಹಿಡಿದು ಕೊಡಬೇಕು ಅವ್ರನ್ನ. ಅಲ್ಲಿಗೆ ಹಿಡಿದು ಕೊಡಲಿಕ್ಕೆ ನಿಮ್ಮ ಕಾರ್ಯಕರ್ತರೇ ಇಲ್ಲ. 15 ದಿವಸ ಆದಮೇಲೆ ನೀವು ಅದನ್ನು ರಿಪೋರ್ಟ್ ತರ್ತೀವಿ ಅಂತ ಹೇಳಿದರೆ ಅದಕ್ಕಿಂತ ಮೂರ್ಖತನ, ಅದಕ್ಕಿಂತ ಸುಳ್ಳು ಬೇರೆ ಯಾವುದಾದ್ರೂ ಇರಲಿಕ್ಕೆ ಸಾಧ್ಯವಾ? ಈಗ ತೇಜಸ್ವಿ ಯಾದವ್ಗೆ ಮುಂದೆ 5 ವರ್ಷ ಉದ್ಯೋಗ ಇಲ್ಲ, ನಿರುದ್ಯೋಗಿ. ಈ ಕಡೆ ಇನ್ನೊಂದು ಭಾಳ ದೊಡ್ಡ ಬೆಳವಣಿಗೆ ಆಗಿದೆ ನಿನ್ನೆ. ಏನಪ್ಪ ಅಂತಂದರೆ, ಇದ್ದಕ್ಕಿದ್ದಾಗೆ ಅಲ್ಲಿಗೆ AsaduddinOvysi ಬಂದು ಕೂತಿದ್ದಾರೆ. ಏನಕ್ಕೆ ಬಂದಿದ್ದೀರಪ್ಪ ಅಂದ್ಕೊಂಡು ನಂದು ನಿತೀಶ್ ಕುಮಾರ್ಗೆ ಬೆಂಬಲ ಅಂತ ಹೇಳ್ತಾ ಇದ್ದಾರೆ. ಏನಿದು ಆಶ್ಚರ್ಯ! ವಿರುದ್ಧವಾಗಿ ಹೋರಾಟ ಮಾಡಿ 5 ಕ್ಷೇತ್ರದಲ್ಲಿ ಗೆದ್ಕೊಂಬಂದ ಮನುಷ್ಯ ಈಗ ನಾನು ನಿತೀಶ್ ಕುಮಾರ್ಗೆ ಬೆಂಬಲ ಅಂತ ಹೇಳ್ತಾ ಇದ್ದಾನೆ. ಏನು ಕತೆ ಇವ್ರದ್ದು ಅಂತ ಕೇಳಿದರೆ, ಸೀಮಾಂಚಲದಲ್ಲಿ ಆಗುವಂಥ ನಮ್ಮ ಕ್ಷೇತ್ರಗಳಲ್ಲಾಗುವ ಅಭಿವೃದ್ಧಿ ಕೆಲಸಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೋತೀನಿ ಅಂತ ನಿತೀಶ್ ಕುಮಾರ್ ಅವರ ಸರ್ಕಾರ ಹೇಳ್ತಾ ಇದೆ. ಆದ್ದರಿಂದ ಸೀಮಾಂಚಲದ ಕ್ಷೇತ್ರಗಳ ಅಭಿವೃದ್ಧಿಯ ಕೆಲಸದಲ್ಲಿ ನಿತೀಶ್ ಕುಮಾರ್ ತೊಡಗಿಸಿಕೊಳ್ಳೋದಾದರೆ ನಮ್ಮ ಬೆಂಬಲ ಅವರಿಗಿದೆ ಅಂತ. ಇದು ರಾಜ್ಯಪಾಲರೆದುರು ಕೊಡೋ ಬೆಂಬಲ ಪತ್ರ ಅಲ್ಲ, ನೈತಿಕವಾಗಿ ಸರ್ಕಾರದ ಪರವಾಗಿ ನಾವು ನಿಲ್ತೀವಿ ಅಂತ ಆತ ಹೇಳಿರೋ ಮಾತು. ಆತ ಇಸ್ಲಾಂ ಪರವಾಗಿರೋದು, ಆತನ ಉಳಿದ ಎಲ್ಲ ಅಪಸವ್ಯಗಳ ಬಗ್ಗೆ ಬೇರೆ ಮಾತಾಡೋಣ. ಈಗ ಸರ್ಕಾರ ರಚನೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ತಾತ್ವಿಕವಾಗಿ ವಿಚಾರವನ್ನು ಇಟ್ಟುಕೊಂಡು ಬೆಂಬಲವನ್ನು ಕೊಡೋದಿದೆಯಲ್ಲ, ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಉಳಿದ ವಿಚಾರದಲ್ಲಿ ಆತನನ್ನು ನಾವು ಧಿಕ್ಕರಿಸೋಣ, ಅದು ಬೇರೆ. ಆದರೆ ಹೇಗೆ ಬ್ರಿಟನ್ನಲ್ಲಿ ಆಡಳಿತ ಪಕ್ಷದವರು ಇದ್ದರೂ ಕೂಡ, ಆಡಳಿತ ಪಕ್ಷದಲ್ಲಿದ್ದರೂ ಕೂಡ ಅಭಿಪ್ರಾಯ ವ್ಯತ್ಯಾಸ ಆದ ಸಂದರ್ಭದಲ್ಲಿ ಅವರು ವಿರುದ್ಧವಾಗಿ ಮತ ಹಾಕ್ತಾರೆ. ಆ ರೀತಿಯಾದಂಥ ಸಂಸ್ಕೃತಿಗೆ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಈಗ AsaduddinOvysi ವಿರುದ್ಧವಾಗಿ ಚುನಾವಣೆಯಲ್ಲಿ ಹೋರಾಟ ಮಾಡಿದ್ದಾರೆ. ಸರ್ಕಾರ ರಚನೆ ಆದಮೇಲೆ ಸರ್ಕಾರದ ಪರವಾಗಿ ನಿಲ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ವಾ? ಆದರೆ ಈ TejasviYadav ಥರದವರು, RahulGandhi ಥರದವರು 5 ವರ್ಷ ನಿರುದ್ಯೋಗಿ ಆಗ್ತೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸೋಲಿಗೆ ನಾನು ಕಾರಣ ಅಲ್ಲ, ನೀವು ಕಾರಣ ಅಂತ ಸಬೂಬು ಹೇಳಲಿಕ್ಕೆ ಒಬ್ಬೊಬ್ಬರನ್ನು ಹುಡುಕ್ತಾ ಇದ್ದಾರೆ. ಅದರ ಫಲಶ್ರುತಿ ಈಗ ನಡೀತಾ ಇರುವ ಪೋಸ್ಟ್ ಮಾರ್ಟಮ್. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.